ಹಾಯ್ ಸ್ನೇಹಿತರು, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಜೋಳದ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 7 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 3600, ಗರಿಷ್ಠ ಬೆಲೆ 5500, ಮಧ್ಯಸ್ಥ ಬೆಲೆ ಬಂದು 4500 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಜೋಳವನ್ನು ನೋಡಿದರೆ ಕನಿಷ್ಠ ಬೆಲೆ 2108, ಮ್ಯಾಕ್ಸಿಮಮ್ ಬೆಲೆ 3382, ಮಧ್ಯಸ್ಥ ಬೆಲೆ 2496. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಜೋಳ, ಬಿಳಿ ಜೋಳ ಕನಿಷ್ಠ ಬೆಲೆ 3500, ಗರಿಷ್ಠ ಬೆಲೆ 5101, ಮಧ್ಯಸ್ಥ ಬೆಲೆ 4500. ಬೀದರ್ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 3000, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ 5000, ಮಧ್ಯಸ್ಥ ಬೆಲೆ 4000 ರೇಟು ಎಂಬುದು ಹೋಗಿದೆ. ಇಲ್ಲಿ ಗರಿಷ್ಠವಾಗಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ 5500 ರೂಪಾಯಿ ರೇಟ್ ಎಂಬುದು ಇದೆ. ನಂತರ ಇಲ್ಲಿ ಬೀದರ್ ಕೃಷಿ ಮಾರ್ಕೆಟಲ್ಲಿ 5000 ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇನ್ನು ನಾವು ಇಲ್ಲಿ ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹೈಬ್ರಿಡ್ ಜೋಳ ಕನಿಷ್ಠ ಬೆಲೆ 2239. ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 2269 ರೂಪಾಯಿ ರೇಟ್ ಎಂಬುದಿದೆ. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 2010, ಗರಿಷ್ಠ ಬೆಲೆ 3519, ಮಧ್ಯಸ್ಥ ಬೆಲೆ 2674. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 5500, ಮಧ್ಯಸ್ಥ ಬೆಲೆ 5000. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 1751, ಗರಿಷ್ಠ ಬೆಲೆ 4110, ಮಧ್ಯಸ್ಥ ಬೆಲೆ 3129. ಸ್ನೇಹಿತರೆ, ಇಲ್ಲಿ ಅತ್ಯಧಿಕವಾಗಿ ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ 5500 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಹೋಗಿದೆ. ಒಟ್ಟಾರೆಯಾಗಿ ಇದು ಬೆಳೆ ಜೋಳ ಸಂಬಂಧಿಸಿದ 7ನೇ ತಾರೀಕು ಫೆಬ್ರವರಿ 2024ನ ಕರ್ನಾಟಕ ಕೃಷಿ ಮಾರ್ಕೆಟ್ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ವೀಡಿಯೋಸ್ಗಾಗಿ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.